SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಬೆಂಗಳೂರಿನ ಟ್ರಾಫಿಕ್ ಬೆಂಗಳೂರಿಗರು ಬೇಸತ್ತಿದ್ರು. ಈಗ ಬೆಂಗಳೂರು ಟ್ರಾಫಿಕ್ ಸಮಸ್ಯೆ ಬಗ್ಗೆ ಈ ದೂರುಗಳ ಸರಮಾಲೆ ಜೊತೆ ಇದೇ ಭಾನುವಾರ ನಗರಕ್ಕೆ ಭೇಟಿ ನೀಡಿದ್ದ ಸಮಾಜವಾದಿ ಪಕ್ಷದ ಸಂಸದ ರಾಜೀವ್ ರಾಯ್ ಒಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ಈ ಕುರಿತು ಸಾಮಾಜಿಕ ಮಾಧ್ಯಮ ಎಕ್ಸ್ ನಲ್ಲಿ ಬರ್ಕೊಂಡಿದ್ದಾರೆ. ಅವರು ಮುಖ್ಯಮಂತ್ರಿಗೂ ಸಹ ಅದನ್ನ ಟ್ಯಾಗ್ ಮಾಡಿ, ಮುಖ್ಯಮಂತ್ರಿಯವರೇ, ನಿಮ್ಮಲ್ಲಿ ಟ್ರಾಫಿಕ್ ನಿರ್ವಹಣೆಗೆ ಅತಿ ಕೆಟ್ಟ ವ್ಯವಸ್ಥೆ ಇದೆ, ಟ್ರಾಫಿಕ್ ಪೊಲೀಸರು ಕೂಡ ಬಹಳ ಬೇಜವಾಬ್ದಾರಿಯಿಂದ ನಿಷ್ಪ್ರಯೋಜಕರಾಗಿದ್ದಾರೆ ಅಂತ ಹೇಳಿ ಎಕ್ಸ್ ನಲ್ಲಿ ಬರೆದಿದ್ದಾರೆ. ಜೊತೆಗೆ ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳ ಗೈರಿನ ಕುರಿತು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅವರು. ರಸ್ತೆ ಉದ್ದಕ್ಕೂ ಯಾರೇ ಒಬ್ರು ಟ್ರಾಫಿಕ್ ಪೊಲೀಸರು ನೋಡೋಕೆ ಸಿಕ್ಲಿಲ್ಲ, ಕೊನೆ ಪಕ್ಷ ದೂರವಾಣಿ ಕರೆ ಮಾಡಿದ್ರು ಸಹ ಸ್ವೀಕರಿಸಿಲ್ಲ ಅಂತ ಹೇಳಿ ಅವರು ಆ ಕರೆ ಮಾಡಿದ ಸ್ಕ್ರೀನ್ ಶಾಟ್ ಅನ್ನು ಸಹ ಎಕ್ಸ್ ನಲ್ಲಿ ಹಂಚಿಕೊಂಡಿದ್ದಾರೆ. 5 ಗಂಟೆಗಳ ಕಾಲ ರಾಜ್ಕುಮಾರ್ ಸಮಾಧಿ ರಸ್ತೆಯಲ್ಲಿ ಸಿಲುಕಿದ್ವಿ. ಸಂಸತ್ನ ಚಳಿಗಾಲದ ಅಧಿವೇಶನದಲ್ಲಿ ಪಾಲ್ಗೊಳ್ಳೋಕೆ ದೆಹಲಿಗೆ ಪ್ರಯಾಣ ಮಾಡ್ಬೇಕಾಗಿತ್ತು. ಆದ್ರೆ ಅತಿಯಾದ ಟ್ರಾಫಿಕ್ ನಲ್ಲಿ ಸಿಕ್ಕೊಂಡಿದ್ರಿಂದ ವಿಮಾನ ಹೊರಡುವ ಸಮಯಕ್ಕೆ ವಿಮಾನ ನಿಲ್ದಾಣಕ್ಕೆ ತಲುಪೋದು ಕಷ್ಟ ಆಯ್ತು. ಈ ಸುಂದರ ನಗರದ ಹೆಸರನ್ನ ಹಾಳು ಮಾಡೋಕೆ ಈ ಅದಕ್ಷ ಅಧಿಕಾರಿಗಳೇ ಸಾಕು. ನಿಸ್ಸಂದೇಹವಾಗಿ ಈಗ ಬೆಂಗಳೂರು ಅತ್ಯಂತ ಕೆಟ್ಟ ಸಂಚಾರ ವ್ಯವಸ್ಥೆಯನ್ನು ಹೊಂದಿರುವ ಕುಖ್ಯಾತಿ ಪಡೆದುಕೊಂಡಿದೆ ಅಂತ ಹೇಳಿ ಎಕ್ಸ್ ನಲ್ಲಿ ಅವರು ತಾರಾಮರ ಹೇಳಿದ್ದಾರೆ. ತಮ್ಮ ಬರಹದಲ್ಲಿ ಬೆಂಗಳೂರು ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಮತ್ತು ಬೆಂಗಳೂರು ನಗರ ಸಂಚಾರ ಪೊಲೀಸ್ ಆ ಜಂಟಿ ಆಯುಕ್ತರನ್ನು ಸಹ ಈ ತಮ್ಮ ಈ ಒಂದು ಸಂದೇಶವನ್ನ, ಮೆಸೇಜ್ ಅನ್ನ ಟ್ಯಾಗ್ ಮಾಡಿದ್ದಾರೆ. ಇದು ಬೆಂಗಳೂರಿನಲ್ಲಿ ಟ್ರಾಫಿಕ್ ಇದು ಮ್ಯಾನ್ ಮೇಡ್ ಅಂತ ಹೇಳಿ ನಮ್ಮ ಚಾನಲ್ ಯಾವಾಗ್ಲೂ ಹೇಳ್ತಾ ಇರ್ತೀವಿ. ಯಾಕಂದ್ರೆ ಪೊಲೀಸ್ ಏನು ಬೆಂಗಳೂರಿನಲ್ಲಿ ಒಂದು ಆಟೋಮೆಟಿಕ್ ಆಗಿ ಸಿಸ್ಟಮ್ ಒಂದು ವ್ಯವಸ್ಥೆ ಇದೆ. ಅಲ್ಲಿ ಒಂದು ಕಡೆ ಏನು ಟ್ರಾಫಿಕ್ ಸಿಗ್ನಲ್ ಸಿಕ್ಕಿದ್ರೆ ಎಲ್ಲ ಕಡೆ ಅದ್ರ ನೆಕ್ಸ್ಟ್ ನೆಕ್ಸ್ಟ್ ಸಿಗ್ತಾನೆ ಹೋಗ್ಬೇಕು. ಆ ರೀತಿ ಒಂದು ವ್ಯವಸ್ಥೆ ಇರುವಂತಹ ಟ್ರಾಫಿಕ್ ವ್ಯವಸ್ಥೆ ಬೆಂಗಳೂರಿನಲ್ಲಿ ಅಳವಡಿಸಲಾಗಿತ್ತು. ಅದನ್ನ ಆಫ್ ಮಾಡಿಸಿ ಈಗ ಹ್ಯೂಮನ್ ಅಲ್ಲಿ ಮನುಷ್ಯ ಅದನ್ನ ಹ್ಯಾಂಡ್ಲ್ ಮಾಡೋ ತರ ವ್ಯವಸ್ಥೆಯನ್ನ ಅದನ್ನ ಯಾವ ರೀತಿ ಹ್ಯಾಂಡ್ಲ್ ಮಾಡ್ತಾರೆ ಅನ್ನೋದನ್ನು ಸಹ ಅದಕ್ಕೆ ನಮಗ್ ಗೊತ್ತಾಗಲ್ಲ. ಯಾಕಂದ್ರೆ ಅವ್ರಿಗೆ ಇಷ್ಟ ಬಂದಾಗ ಒಂದೊಂದ್ಸರಿ ಟ್ರಾಫಿಕ್ ಇರಲ್ಲ, ಅವಾಗ ಎಷ್ಟೋ ತನಕ ನಿಲ್ಸಿರ್ತಾರೆ. ಒಂದ್ಸರಿ ತುಂಬಾ ಟ್ರಾಫಿಕ್ ಇದ್ರು ಬಿಡೋದೇ ಇಲ್ಲ. ಈ ರೀತಿ ಪೊಲೀಸ್ ಪೇದೆಗಳು ಒಂದ್ ರೀತಿ ಬೇಜವಾಬ್ದಾರಿಯಿಂದ, ಅವರು ಬೇಜವಾಬ್ದಾರಿಯಿಂದ ಅವ್ರು ಮಾಡ್ತಿದ್ದಾರೆ ಅಂತಲ್ಲ, ಕೆಲವ್ರಿಗೆ ಟನಲ್ ಕೊರಿಬೇಕಾಗಿದೆ. ಆ ಟನಲ್ ಕೊರಿಯೋಕೆ ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ನಾನ್ ಟನಲ್ ಕೊರಿಲೇಬೇಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಮಾಡಿರುವಂತಹ ಟ್ರಾಫಿಕ್ ವ್ಯವಸ್ಥೆ ಇದು. ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಬಹಳ ಕಂಪ್ಲೇಂಟ್ ಇದೆ, ಅವರು ಬೇರೆಯವರ ಖಾತೆಯಲ್ಲಿ ತಲೆ ಹಾಕ್ತಾರೆ ಅಂತ. ಈ ರೀತಿ ಖಾತೆಯಲ್ಲಿ ತಲೆ ಹಾಕಿರುವಂತಹ ವ್ಯವಸ್ಥೆಯಿಂದ ವ್ಯವಸ್ಥೆ ಆಗಿರೋದು ಈ ಟ್ರಾಫಿಕ್ ವ್ಯವಸ್ಥೆ. ಏನ್ ಪರಮೇಶ್ವರ್ ಅವರ ಖಾತೆಯಲ್ಲಿ ತಲೆ ಹಾಕಿದ್ದಾರೆ ಡಿ ಕೆ ಶಿವಕುಮಾರ್. ಇದು ಏನು ಅವರು ಟನಲ್ ಕೊರಿಯೋವರೆಗೂ ನಾನು ಈ ವ್ಯವಸ್ಥೆಯನ್ನ ಸುವ್ಯವಸ್ಥೆ ಮಾಡೋಕ್ ಬಿಡಲ್ಲ. ಮತ್ತೆ ಈ ಪರಮೇಶ್ವರ್ ಅವರು ತಾವು ಹೇಳ್ದಂಗ್ ಕೇಳಕ್ಕೆ ಮಾಡಿದ್ದವ್ರು ಕುತಂತ್ರ ಒಂದು ಅಂದ್ರೆ, ಏನು ಪರಮೇಶ್ವರ್ ಅವರ ಕೈ ಅಧಿಕಾರಿ ಪರಮೇಶ್ವರ ರನ್ಯಾರಾವ್ ಅವ್ರ ತಂದೆ ರಾಮಚಂದ್ರ ರಾವ್ ಅವ್ರ ಮಗಳು ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಅವ್ರ ತಂದೆ ಹೆಸರನ್ನ ಬಳಸ್ಕೊಂಡು ಓಡಾಡಿದ್ಲು. ಇದು ಆಕೆ ಅವಳೇನು ಪೊಲೀಸರಿಗೆ ಸಿಕ್ಕು ಬೀಳುವ ಮುನ್ನ ಅವ್ರಿಗೆ ಇನ್ನು ಏರ್ಪೋರ್ಟ್ ನಲ್ಲಿ ಅವಳು ಸಿಕ್ಕು ಬೀಳೋಕ್ ಮುಂಚೆ ಪರಮೇಶ್ವರ್ ಅವ್ರಿಗೆ ಫೋನ್ ಮಾಡಿದ್ಲು ಅನ್ನೋ ಮಾಹಿತಿಗಳು ಆಚೆ ಬಂದ್ವು. ಆಗ ಆ ಮೂಲಕ ಪರಮೇಶ್ವರ್ ಅವ್ರನ್ನ ಡಿ ಕೆ ಶಿವಕುಮಾರ್ ಮಾತನಾಡದೆ ಇರೋ ತರ ಒಂದು ಕಟ್ ಹಾಕಿ ರಾಜಕೀಯ ದಾಳವನ್ನ ಉರುಳಿಸಿದ್ರು. ಆ ಪರಮೇಶ್ವರ್ ಅವರು ಏನೂ ಮಾತಾಡ್ತಾರುವಂತಹ ಸ್ಥಿತಿ ಉಂಟಾಗಿತ್ತು. ಇದು ಹಿಂದಿನ ಈ ಸ್ಟೋರಿಯ ಹಿಂದಿನ ಒಳಗಿನ ಸ್ಟೋರಿ ಒಳಗಿನ ಸ್ಟೋರಿ. ಆದ್ರೆ ಇತ್ತೀಚೆಗೆ ಇದ್ರ ಜೊತೆಗೆ ಇತ್ತೀಚೆಗೆ ಬೆಂಗಳೂರಿಗೆ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಬಂದಿದ್ರು. ಅಖಿಲೇಶ್ ಯಾದವ್ ಬಂದಾಗ ಭೇಟಿಯಾಗಿದ್ದು ಯಾರನ್ನ ಅಂದ್ರೆ ಪರಮೇಶ್ವರ್ ಅವ್ರನ್ನ. ಪರಮೇಶ್ವರ್ ಅವರು ಏನ್ ಮಾತನಾಡ್ಕೊಂಡ್ರೋ ಗೊತ್ತಿಲ್ಲ. ಈಗ ನಿನ್ನೆ ಅಖಿಲೇಶ್ ಯಾದವ್ ಅವರ ಪಕ್ಷದ ಸಂಸದ ರಾಜೀವ್ ರಾಯ್ ಸಹ ಬಂದಿದ್ರು. ರಾಜೀವ್ ರಾಯ್ ಬಂದು ನಿನ್ನೆ ಛೀಮಾರಿ ಹಾಕಿದ್ದಾರೆ ಬೆಂಗಳೂರು ಟ್ರಾಫಿಕ್ಗೆ. ಬೆಂಗಳೂರು ಟ್ರಾಫಿಕ್ ಛೀಮಾರಿ ಹಾಕೋ ಮೂಲಕ ಏನು ಪರಮೇಶ್ವರ್ ಜೊತೆ ಅಖಿಲೇಶ್ ಯಾದವ್ ಮಾತನಾಡ್ಕೊಂಡು ಹೋಗಿದ್ರಲ್ಲ, ಆ ವಿಚಾರ ಅವ್ರು ಮಾತನಾಡ್ಲಿಲ್ಲ, ಅವರ ಪಕ್ಷದ ಅವರ ಮೂಲಕ ಮಾತನಾಡ್ಸೋ ಮೂಲಕ ಬೆಂಗಳೂರನ್ನ ಕಂಟ್ರೋಲ್ ಯಾರಿಟ್ಕೊಂಡಿದ್ದಾರೆ, ಟನಲ್ ಹೇಗಾಗ್ತಿದೆ, ನಿನ್ನೆ ಟನಲ್ ಬೇಡ ಅಂತ ಹೇಳಿ ಬೆಂಗಳೂರಿನಲ್ಲಿ ಜನ ಸಮಾವೇಶ ಆಗಿತ್ತು. ಇವತ್ತು ಮತ್ತೊಂದು ಛೀಮಾರಿ ಹಾಕ್ಲಾಗಿದೆ. ಏನಂದ್ರೆ ಬೆಂಗಳೂರಿನ ಟ್ರಾಫಿಕ್ ಅನ್ನ ಕುರಿತು, ಟ್ರಾಫಿಕ್ ಅನ್ನ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ, ಪೊಲೀಸರು ದಕ್ಷತೆಯಿಂದ ಕೆಲಸ ಮಾಡ್ತಾ ಇಲ್ಲ, ಇಷ್ಟೆಲ್ಲ ಹೇಳಿದ್ರು ಪೊಲೀಸರು ಇದುವರೆಗೂ ಮಾತನಾಡಿಲ್ಲ. ಒಟ್ಟಾರೆ ಎಲ್ಲವೂ ಬೆಂಗಳೂರಿನಲ್ಲಿ ರಾಜಕೀಯ ಪ್ರೇರಿತವಾಗಿ ನಡೀತಾ ಇದೆ. ಬೆಂಗಳೂರಿನ ಸುತ್ತಮುತ್ತ ಏನು ಭೂಮಿಯನ್ನ ವಶಪಡಿಸ್ಕೊಳ್ಳೋದ್ರಲ್ಲೂ ಡಿ ಕೆ ಶಿವಕುಮಾರ್ ಕೈವಾಡನೇ ಇರೋದು.
ಏನು ಭೂಮಿ, ರೈತರ ಭೂಮಿಯನ್ನ ತನ್ನದೇ ಭೂಮಿ ಅನ್ನೋ ತರ ಅವರ ಮೇಲೆ ದಬ್ಬಾಳಿಕೆ, ದಬಾಯಿಸೋದು, ಪಾಳೆಗಾರಿಕೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಸ್ತಿ ಇದೆ ಅಂತ ಹೇಳಿ ಬೆಂಗಳೂರಿನಲ್ಲಿ DK Shivakumar ಅವರ ಮಗಳು ಅವರು ಸಹ ಇತ್ತೀಚೆಗೆ ತಂದೆಗೆ ಹೇಳಿದ್ರಂತೆ ತುಂಬಾ ಟ್ರಾಫಿಕ್ ಇದೆ ಅಂತ. ಆದ್ರೆ ಅವ್ರು ಕಾಣ್ಲಿಲ್ಲ, ಅದು ಮ್ಯಾನ್ ಮೇಡ್ ಟ್ರಾಫಿಕ್ ಅಂತ ಹೇಳಿ. ಯಾಕಂದ್ರೆ ಎಲ್ಲೂ ಸಹ ಪೊಲೀಸರು ನಿರ್ವಹಣೆ ಮಾಡಲ್ಲ ಮತ್ತು ಟ್ರಾಫಿಕ್ ವ್ಯವಸ್ಥೆಯನ್ನ, ಸಿಗ್ನಲ್ ವ್ಯವಸ್ಥೆಯನ್ನ ನಿರ್ವಹಿಸೋದು ಸಹ ಒಂದು ವೈಜ್ಞಾನಿಕ ಪದ್ಧತಿಯನ್ನ ಅನುಸರಿಸ್ತಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಬೆಂಗಳೂರಿನಲ್ಲಿ ಜನ ಯಾಕೆ ಕೇಳಲ್ಲ ಅಂತ ಹೇಳಿದ್ರೆ, ಅವರು ಮೂಲ ಬೆಂಗಳೂರಿಗರು ಇರುವುದು ಕಡಿಮೆ, ಕನ್ನಡ ಗೊತ್ತಿರೋರು, ಈ ಪೊಲೀಸ್ ಅವ್ರನ್ನ ಪ್ರಶ್ನೆ ಮಾಡೋರು. ಯಾಕಂದ್ರೆ ಎಲ್ಲರೂ ಹೊರಗಡೆಯಿಂದ ಬಂದವ್ರಿಗೆ ಇವ್ರಿನ ಬಗ್ಗೆ ಏನು ಕಾಳಜಿ ಇರಲ್ಲ, ಅವ್ರದ್ದು ಎಲ್ಲಿ ಹೋಗ್ಬೇಕು ಅನ್ನೋದು ಧಾವಂತ ಇರುತ್ತೆ. ಹೊರಗಡೆಯವ್ರನ್ನ ತುಂಬಿದ್ರೆ ನನ್ನನ್ನ ಪ್ರಶ್ನೆ ಮಾಡೋಲ್ಲ ಅನ್ನೋದು ಈ ರಾಜಕಾರಣಿಗಳ ವಿಚಾರ. ಅದು ನಿಜವೂ ಸಹ ಹೊರಗಿನ ಜನರಿಗೆ ಬೆಂಗಳೂರ್ ಮೇಲೆ ಏನು ಪ್ರೀತಿ ಇರಲ್ಲ. ಇದು ದುಡ್ದು ದುಡಿಸ್ಕೊಳ್ಳೋ ಒಂದು ನಗರ ಅಷ್ಟೇ, ಅವ್ರಿಗೇನು ಪ್ರೀತಿ ಇರಲ್ಲ. ಒಟ್ಟಾರೆ ಈಗ ತಮ್ಮ ಅಳಲನ್ನ ಪರಮೇಶ್ವರ್ ಅವರು ಬೇರೆ ರಾಜ್ಯದ ಸಂಸದರಿಗೆ ಹಂಚ್ಕೊಂಡಿದ್ದಾರೆ. ಆ ಸಂಸದರು ಇಲ್ಲಿಯವರು ಗ್ರಾಚಾರ ಬಿಡಿಸ್ಲಿಲ್ಲ ಅವ್ರಿಗೆ, ಇಲ್ಲಿನ CM ಅವ್ರಿಗೆ ತರಾಟೆಗೆ ತೆಗೆದುಕೊಳ್ಳಿಲ್ಲ. ಆದ್ರೆ ಹೊರಗಿನ ರಾಜ್ಯದಿಂದ ಬಂದ ಸಂಸದರು ತರಾಟೆಗೆ ತೆಗೆದುಕೊಂಡು ಇಡೀ ದೇಶದ ಎದುರಿಗೆ ಮುಖವಾಡವನ್ನ ಕಳಿಸಿದ್ದಾರೆ DK Shivakumar. ಮತ್ತು ಈ ಬೆಂಗಳೂರಿನ ಇಷ್ಟೊಂದು ಕೆಟ್ಟ ಟ್ರಾಫಿಕ್ ಇದ್ರು ಇಲ್ಲಿನ ಆಡಳಿತಗಾರರು ಮತ್ತು ಅಧಿಕಾರಿಗಳು, ಅವರ ಅಧಿಕಾರಿಗಳ ಅದಕ್ಷತೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಅಧಿಕಾರಿಗಳು ಅದಕ್ಷತೆ ಮಾಡ್ತಾ ಇದ್ರೆ ಈ ಆಡಳಿತಕ್ಕೆ ನಾವು ತಂದಿದೇವಲ್ಲ, ಎಲೆಕ್ಟ್ ಮಾಡಿ ಎಲೆಕ್ಟೆಡ್ ಬಾಡಿ, ಇವ್ರೇನ್ ಮಾಡ್ತಾ ಇರ್ತಾರೆ? ಇಡೀ ದಿನ ನಿದ್ರೆ ಮಾಡ್ತಾ ಇರ್ತಾರ? ಅವ್ರು ಓಡಾಡಲ್ವಾ? ಇದೇ ಭೂಮಿ ಮೇಲೆ ತಾನೇ ಅವ್ರು ಓಡಾಡ್ತಾ ಇರ್ತಾರೆ. ಬೇರೆ ಹಾರ್ಕೊಂಡು ಹಾರೋ ಕಾರು ಬಂದ್ಬಿಟ್ಟಿದ್ಯಾ ಅವ್ರಿಗೆಲ್ಲ? ಅಂದ್ರೆ ಜನ ಅಯ್ಯೋ ಅನ್ಬೇಕು, ನೆಕ್ಸ್ಟ್ ಟೈಮ್ ಕಾಂಗ್ರೆಸ್ ಬರಬಾರ್ದು. ಇದು ಕಾಂಗ್ರೆಸ್ನಿಂದ ಮೂಲ ಕಾಂಗ್ರೆಸ್ಸಿಗನಲ್ಲದ ಸಿದ್ದರಾಮಯ್ಯ ಅವರಿಗೂ ಅವ್ರ ಮೇಲೆ ಕಾಂಗ್ರೆಸ್ ಮೇಲೆ ಪ್ರೀತಿ ಇಲ್ಲ. ಇನ್ನು ಒಂದು ಕಾಲನ್ನ ಬಿಜೆಪಿ ಕಡೆಗೆ ಇಟ್ಟಿರುವ DK ಶಿವಕುಮಾರ್ಗೆ ಕಾಂಗ್ರೆಸ್ ಹಾಳಾದ್ರೂ ಚಿಂತೆ ಇಲ್ಲ, ನನ್ನ ಹಣ ಬಾಚ್ಕೊಳ್ತಾ ಇರ್ಬೇಕು, ಬಡವ್ರ ಜೀವನ ದೋಚ್ಕೋತಾ ಇರ್ಬೇಕು, ಬಡವ್ರ ಭೂಮಿ ಎಲ್ಲ ನನ್ ಭೂಮಿ ಆಗ್ಬೇಕು. ಅದಕ್ಕಾಗಿ ಏನು ಬಡವ್ರದ ಯಾವ್ಯಾವ ಜಿಲ್ಲೆಯಲ್ಲಿ ಏನೇನು ಗೋಮಾಳ ಜಮೀನ್ ಇರುತ್ತಲ್ಲ ತನ್ನ ಚೇಲಗಳಿಗೆ ಹಂಚ್ಬಿಡೋದು, ಆಮೇಲೆ ಆ ಭೂಮಿ ಎಲ್ಲ ನಾನ್ ಕೊಂಡ್ಕೊಂಡೆ, ನಾವು ಕೊಂಡ್ಕೊಂಡಿದೀವಿ, ಸರ್ಕಾರಕ್ಕೆ ಅವ್ರು ಕೊಟ್ಟಿದ್ದಾರೆ ಅಂತ ಹೇಳಿ ಫೇಕ್ ಫೇಕ್ ದಾಖಲೆಗಳನ್ನ ಸೃಷ್ಟಿಸುವಂತಹ ಈ ರೀತಿ ಕಳ್ಳತನ ಮಾಡಿ ವ್ಯವಹಾರ ವ್ಯವಸ್ಥೆ ಮಾಡುವಂತಹ ರಾಜಕಾರಣಿಗಳಿದ್ರೆ ದೇಶ ಮುಂದುವರಿಯುತ್ತಾ, ರಾಜ್ಯ ಮುಂದುವರಿಯುತ್ತಾ? ಇಂಥವ್ರನ್ನ ಮಟ್ಟ ಹಾಕ್ಲಿಕ್ಕೆ ಇವತ್ತು ಹೈಕಮಾಂಡ್ ರೆಡಿ ಆದಂತಿದೆ. ಹೈಕಮಾಂಡ್ ಸದ್ಯಕ್ಕೆ ಸುಮ್ನೆ ಆದಂತಿದ್ರು ಸಹ ಇದಕ್ಕೆ ಇನ್ನೊಂದು ಚುರುಕನ್ನ ಇವತ್ತು ಮುಟ್ಸಲಾಗಿದೆ. ಏನು ಪರಮೇಶ್ವರ್ ಇನ್ನು ಪರೋಕ್ಷವಾಗಿ ಚುರುಕನ್ನ ಮುಟ್ಸಿದ್ದಾರೆ. ಯಾಕಂದ್ರೆ ಪರಮೇಶ್ವರು ಸಹ ಈ DK Shivakumar ಅವರಿಂದ ನೊಂದಂತವ್ರೆ. ಇಲ್ಲದಿದ್ದ ರನ್ಯಾ ರಾವ್ ಕೇಸನ್ನ ತನ್ ಮೇಲೆ ಹಾಕಿದ್ರು ಅನ್ನೋ ಒಂದು ಅಸಮಾಧಾನ ಅವ್ರಿಗೂ ಇರುತ್ತೆ. ಒಟ್ಟಾರೆ ಡಿ.ಕೆ. ಶಿವಕುಮಾರ್ ಒದ್ದು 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 ಅಧಿಕಾರ ತೆಗೆದುಕೊಳ್ಳುವಂತಹ ಸಂಸ್ಕೃತಿಯ ಡಿ.ಕೆ. ಶಿವಕುಮಾರ್ ಇಡೀ ರಾಜ್ಯದ ಜನರನ್ನ ಒದೆಯುವಂತಹ ಪ್ರವೃತ್ತಿಗೆ ಮುಂದಾಗಿದ್ದಾರೆ. ತಾನ್ ಮಾಡಿದ್ದೇ ಕರೆಕ್ಟ್. ಇನ್ನು ಬಿಡದಿಯಲ್ಲಿ ಜನ ಭೂಮಿ ಕೊಡೋಕ್ ಒಪ್ಕೊಂಡೇ ಇಲ್ಲ. ಆಗ್ಲೇ ನಿನ್ನೆ ಎಲ್ಲ ಫೇಸ್ಬುಕ್ ನಲ್ಲಿ ಅವರ ಟ್ವಿಟರ್ ಅಕೌಂಟ್ ನಲ್ಲಿ ಹಾಕೊಂಡಿದ್ದಾರೆ, ಇದು ಬರುತ್ತೆ ಅದು ಬರುತ್ತೆ ಅಂತ. ಸ್ವಾಮಿ, ನಿಮ್ದೇ ನೂರಾರು ಎಕರೆ ಇದೆಯಲ್ಲ, ಅದ್ರಲ್ಲಿ ಎಷ್ಟು ಸಾಮಾಜಿಕ ವ್ಯವಸ್ಥೆಗೆ ನಿಮ್ಮ ಭೂಮಿಯನ್ನ ಕೊಟ್ಟಿದ್ದೀರಾ? ಮೊದ್ಲು ನಾಯಕನಾದವನು ತನ್ನ ಭೂಮಿಯನ್ನ ಕೊಡ್ಬೇಕು, ಆಮೇಲೆ ಬಡವರ ಭೂಮಿಗೆ ಕೈ ಹಾಕ್ಬೇಕು. ಇದು ಯಾವುದು ಡಿ.ಕೆ. ಶಿವಕುಮಾರ್ಗೆ ಅನ್ವಯ ಆಗಲ್ಲ. ಅಂದ್ರೆ ಕೃಷ್ಣನಂತವನು ಸಹ ಕಂಸನ 101 ತಪ್ಪುಗೆ ಎಣಿಸ್ತಿದ್ದಂತೆ. ಆ ರೀತಿ ಇವತ್ತು ಹೈಕಮಾಂಡ್ ಡಿ.ಕೆ. ಶಿವಕುಮಾರ್ ಅವರ 101ನೇ ತಪ್ಪಿಗೆ ಎಣಿಸ್ತಾ ಕೂತ್ಕೊಂಡಿದ್ಯಾ? ಆ 101ನೇ ತಪ್ಪು ಯಾವ್ದಾಗಿರುತ್ತೆ, ಎಲ್ಲಿಗೆ ಫುಲ್ ಸ್ಟಾಪ್ ಬೀಳುತ್ತೆ? ಅದು ಏನು ಬಹಳ ದಿನ ದೂರ ಇಲ್ಲ, ಫುಲ್ ಸ್ಟಾಪ್ ಬೀಳುತ್ತೆ. ಹೆಚ್ಚಿದವರೆಲ್ಲ ಮೇಲ್ಕೇರಿದವರೆಲ್ಲ ಕೆಳಗಿಳಿಲೇಬೇಕು. ಕೊಬ್ಬಿ ಆಳಿದ ಯಾವ ರಾಜರು ಇವತ್ತು ಉಳಿದಿಲ್ಲ. ಇವರು ರಾಜರಲ್ಲ, ಸೇವಕರು ಅನ್ನೋದನ್ನ ಜನ ನಿನ್ನೆ ಜನಸಮಾವೇಶದಲ್ಲಿ ಹೇಳಿದ್ದಾರೆ. ಇವತ್ತು ಅದೇ ಅವರಂತೆ ಆಯ್ಕೆ ಆಗಿರುವಂತಹ ಸಂಸದರು ಟೀಕೆ ಮಾಡಿ ಛೀಮಾರಿ ಹಾಕಿದ್ದಾರೆ. ಆದ್ರೂ ಸಹ ಡಿ.ಕೆ. ಶಿವಕುಮಾರ್ ಇದನ್ನೆಲ್ಲ ನನಗಲ್ಲ ಅಂತ ಅನ್ಕೊಂಡಿದ್ರೆ ಅದ್ರ ಪರಿಣಾಮ ಕೆಟ್ಟದಾಗಿರುತ್ತೆ. ಈ ಸುದ್ದಿಯೊಳಗಿನ ಸುದ್ದಿಯನ್ನ ಈಗ ನೇರ ಪ್ರಸಾರದಲ್ಲಿ ಹೇಳಿದ್ವಿ, ಮತ್ತಷ್ಟು ಸುದ್ದಿಯನ್ನ ನಿಮ್ಗೆ ಹೇಳ್ತಿರ್ತೀವಿ. SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನೀವು ನೋಡೋದ್ರ ಜೊತೆ ನಿಮ್ಮ ಬಳಗವನ್ನ ಸಿಯಾನ್ ಬಳಗಕ್ಕೆ ಕರೆದುಕೊಂಡು ಬನ್ನಿ. ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ನೆರವನ್ನ ನೀಡಿ. ನಮಸ್ಕಾರ ವೀಕ್ಷಕರೇ.